ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಪಲ್ಸ್ polio ಪ್ರೋಗ್ರಾಮ್ ಇರೋದ್ರಿಂದ ಬಾಯಿಗೆ ಎರಡು ಹನಿ ಹಾಕ್ತಾರೆ ಅಲ್ಲ ಚಿನ್ನಿ.
ಬಾಯಿಗೆ
ಸೊ ತನಿಷಾಗೆ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು, ಸೋಹನ್ಗೆ ಇನ್ನೇನು ಸಿಕ್ಸ್ ಇಯರ್ ಕಂಪ್ಲೀಟ್ ಆಯ್ತಲ್ವ, ಅವ್ನಿಗಿರೋದಿಲ್ಲ, ತನಿಷಾಗೆ ಹಾಕ್ಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ. ಇದು ಸಂಡೇ ವ್ಲಾಗು, ಬನ್ನಿ ಹೇಗಿರುತ್ತೆ ಇವತ್ತು ಅಂತ ನೋಡೋಣ. ಓಕೆ.
ಏನ್ ಗೊತ್ತಾ, ಅಣ್ಣ ಅಣ್ಣನ ಕಿಜಿ ಅದ್ದ ಆಗಿದ್ದಾಗ ಅಣ್ಣಂಗೆ haksidvi.
ಹ್ಞೂ ಹ್ಞೂ ಅಣ್ಣನ ಕಿಡ್ಜಿಯಲ್ಲಿ ಓದ್ತಾ ಇದ್ದಾಗ, ಅಂದರೆ ಅವ್ನು ಯು ಕೆ ಜಿ ಇದ್ನಲ್ವಾ, ಅವಾಗ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿರ್ಲಿಲ್ವಲ್ಲ, ಅದಕ್ಕೆ haksidvi. ಈ ವರ್ಷ ಹಾಕಲ್ಲ. ಸೊ ಹಾಂ, ಇವಾಗ ನಿನಗೆ ಮಾತ್ರ ಹಾಕ್ತಾರೆ.
ಇವಾಗ ನಮ್ಗೆ ನಂಗೆ ಆ ಅದು ಹೊಡೆಯೋ ಥರ ಇರತ್ತೆ.
ಹಾಂ, ಸೊ ಯಾರಾದರೂ ಹಾಂ ಚೆನ್ನಾಗಿರುತ್ತೆ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಮೌಂಟ್ ದುಡ್ಡು ತೋರಿಸ್ತಾ ಇದೆಯಾ? ಕೊಡ್ತೀಯ ಅವ್ರಿಗೆ ದುಡ್ಡು?
ಇಲ್ಲ,
ಕೊಟ್ಬಿಡು, ನನಗೆ ಕೊಡು, ಹೋಗ್ಲಿ, ನನಗೆ ಕೊಡು,
ಇಲ್ಲಿ ನಾನು
ನೀನು ಕೊಟ್ಬಿಡು.
ಇಲ್ಲ, ನನಗೆ ಬೇಕು.
ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಅದೇ ಫೋನ್ ಮಾಡಿದ್ರೆ ಫೋನೇ ಅವನ ಅಭಿ ಅಂತೂ ಫೋನೇ ಎತ್ತಿಲ್ಲ, ಎಲ್ಲಿ ಹೋಗಿದ್ದಾನೇನೋ.
ಇಲ್ಲೇ ಇಲ್ಲೇ ಕುಡ್ಸೆ. ಕುಡ್ತೀಯಾ? ಆ ಮಾಡ್ತೀಯಾ?
ಹೆಂಗಿರುತ್ತಮ್ಮ ಟೇಸ್ಟು ಅಂತ ಕೇಳ್ತಾರೆ.
ನೋಡು, ಟೇಸ್ಟ್ ಸಾಕಾಗಿರ್ತದೆ,
ಅದೇ ಮೆಡಿಕಲ್ಸ್ಗೆ
ಆ ಮಾಡ
ಸ್ವೀಟಾಗಿರ್ತದೆ
ಹೋಗಿ ಮಾತ್ರೆ ತಗೊಂಬರೋಣ ಅಂತ.
ಅಷ್ಟೇ.
ಅವ್ನು ಫಸ್ಟ್ ಏಡ್ ಅವನಿಗೂ ಇದೆಯಾ?
ಇಲ್ಲ, ಐದು ವರ್ಷ ತುಂಬಿದೆ.
ಇಲ್ಲ ಅಲ್ವಾ? ಹಾಂ, ಇದು ಕೈಗೆ
ಮಾರ್ಕ್ ಹಾಕ್ಸ್ಬೇಕು. ಬರಪ್ಪ
ಇಲ್ಲಿ ಸೋಹನ್.
ಇಲ್ಲಿ ಅಲ್ಲೂ ನೋಡ್ತದೆ, ಇಲ್ಲೂ.
ಹಾಯ್, ನಾನು ಹಾಕ್ಸ್ಕೊಂಡೆ ಪಲ್ಸ್ polio. ಇಲ್ಲಿ ನೋಡಿ, ನೀವು ಹಾಕ್ಸ್ಕೊಂಡ್ರಾ ಹೇಳಿ.
ನೀನು ಅಪ್ಪನ ಮಗಳು, ಅಮ್ಮನ ಮಗಳು ಹಚ್ಚಿನಿ.
ಅಮ್ಮ ಮುಖಕ್ಕೆ
ಮುಖಕ್ಕೆ ಹಚ್ಚಿಬಿಡ್ತೀಯಾ?
ನಾನು ನಂಗೆ ಗೊತ್ತಿಲ್ಲ.
ಗೊತ್ತೇ ಆಯ್ತಾ ನಿಂಗೆ?
ಅಮ್ಮ.
I I I.
ಇನ್ನು ಬಿಸಿಲಿಗೆ ಏನಾದರೂ ಕುಡಿಬೇಕು ಅಂತ ಅನ್ಸುತ್ತೆ. ಮಕ್ಕಳು ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ಕೇಳ್ತಾರೆ. ಬಟ್ ನಾನು ರೆಗ್ಯುಲರಾಗಿ ಜಾಸ್ತಿ ನಾನು ಎಳ್ನೀರೇ ತೊಗೊಂಡು ಬರೋದು. ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸ್ ಎಲ್ಲ ನಾನು ಕೊಡಿಸೋದೇ ಇಲ್ಲ ಅಂತ ಹೇಳಲ್ಲ, ಕೊಡಿಸ್ತೀನಿ. ಬಟ್ ನಾನು ಕಂಪೇರೇಟಿವ್ಲಿ ರೇರ್ ಕೊಡಿಸೋದು. ಇವಾಗೆಲ್ಲ ಎಳ್ನೀರು ರೇಟ್ ಕೂಡ ತುಂಬಾ ಜಾಸ್ತಿನೇ ಇದೆ. ಆದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಕೂಲ್ ಡ್ರಿಂಕ್ಸ್ ಎಲ್ಲ ಅಷ್ಟು ಕೊಡೋದು ಒಳ್ಳೇದಲ್ಲ. ಗೈಸ್, ನಮ್ಮ ಮನೇಲಿ ಇವತ್ತು ಸಂಡೇ ಸ್ಪೆಷಲ್ಲು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಮಕ್ಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಷಲ್ ತೆಗ್ಸಿ ಎತ್ತಿಟ್ಬಿಟ್ಟು ಬಿರಿಯಾನಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಫಾರಂ ಕೋಳಿ ತೊಗೊಂಡು ಬಂದಿದ್ವಿ, ಮೊಟ್ಟೆ ಕೋಳಿ ಅಂತ ಹೇಳ್ತಾರೆ ಕೆಲವು ಕಡೆ.
ಸೊ ಅದನ್ನು ತೊಗೊಂಡು ಬಂದಿದ್ವಿ. ಇವಾಗ ಸಾಂಬಾರು ಮಾಡಿಟ್ರೆ ರಾತ್ರಿಗೆ ಅದಕ್ಕೆ ಮುದ್ದೆ ಮಾಡ್ಕೊಬೋದು. ಇವಾಗ ಮಕ್ಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ನೆಕ್ಸ್ಟು ಇವತ್ತು ಸ್ವಲ್ಪ ಫಿಶ್ ಟ್ಯಾಂಕ್ ಕೂಡ ರೆಡಿ ಮಾಡೋದಿದೆ. ಫಿಶ್ ಟ್ಯಾಂಕ್ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತಾದರೂ ಅಟ್ಲೀಸ್ಟ್ ಸಂಡೇ ಆಗಿದೆ, ರೆಡಿ ಮಾಡೋಣ. ಹಾಲಲ್ಲಿ ಅದು ಖಾಲಿ ಟ್ಯಾಂಕು ಒಂಥರ ಕಾಣಿಸುತ್ತೆ, ಅದಕ್ಕೋಸ್ಕರ ಇವತ್ತು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ಫುಲ್ ವೀಡಿಯೋನ ನೋಡಿ. ಇವತ್ತು ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನ್ ವೆಜ್ ರೆಸಿಪೀಸ್ನ ನಾನು ಶೇರ್ ಮಾಡ್ತೀನಿ ಗೈಸ್. ಇವಾಗ ಬಿರಿಯಾನಿ ರೆಡಿ ಆಗಿದೆ ನೋಡಿ ಹೇಗಾಗಿದೆ ಅಂತ ಹೇಳಿ. ಸೊ ನಾನು ಮಾಡೋ ಬಿರಿಯಾನಿ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ರೆಸಿಪಿನ ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ತೀನಿ. ಸೊ ಇವಾಗ ಎಲ್ರಿಗೂ ಕೊಟ್ಬಿಟ್ಟು ಹೇಗಿದೆ ಅಂತ ರಿವ್ಯೂ ಕೇಳೋಣ, ಓಕೆನಾ?
ಮಾವ ಹೆಂಗಿದೆ ಬಿರಿಯಾನಿ?
ಸೂಪರ್. ಹಾ
ಹೇಗಿದೆ ಸೋಹನ್?
ಚೆನ್ನಾಗಿದೆ. ಹ್ಮ್ ನಂಗೆ ಅದ್ರಲ್ಲಿ ಪೀಸ್ ಸಿಕ್ಕಿತ್ತು, ಅನ್ನ ತಿನ್ಕೊಂಬಿಟ್ಟೆ, ಸೂಪರ್ ಆಗಿತ್ತು. ಅಪ್ಪ ಹೆಂಗಿದೆ ಬಿರಿಯಾನಿ?
ಚೆನ್ನಾಗಿತ್ತು ನೋಡಿ.
ಚೆನ್ನಾಗಿದೆ ಅಂದ್ರೆ ಬಿರಿಯಾನಿ ಸೆಂಟ್ರಲ್ ತಿಂತಿರಲ್ಲ ಹಂಗೆ ಅದು ಚೆನ್ನಾಗಿರುತ್ತಾ, ನಾನು ಮಾಡಿರೋದು ಚೆನ್ನಾಗಿರುತ್ತಾ?
ಬಿಡೆ, ನೀನ್ ಮಾಡಿರೋದೇ ಚೆನ್ನಾಗಿರುತ್ತೆ.
ಗೋಲ್ಡ್ ಕಲರ್ ಫಿಶ್ ಇತ್ತಲ್ಲ ಅದೇ
ಇಲ್ಲಿ ಅಲ್ಲಿ ಹಿಂದೆ ಐತೆ, ಹಿಂದೆನೇ ಕೆಲವು ಅವೆ, ಮುಂದೆನೂ ಅವೆ.
ಅಲ್ಲಿದೆ ನೋಡು.
ಹ್ಮ್ ನೋಡಿ ಫ್ಲವರ್.
ಸುಮ್ಮನೆ ಇರು, ಅದ್ರೊಳಗಡೆ ಬಿದ್ದುಬಿಡ್ತೀರ ನೀವು ಹೇಳಿ ಮೇಲೆ.
ನಾವೇ ಸ್ವಿಮ್ ಮಾಡ್ಬೋದು.
ಹಾ, ಸ್ವಿಮ್ ಮಾಡ್ತೀರಾ ಅದ್ರೊಳಗೆ? ಹಾ,
ನೀನು
ಅದ್ರೊಳಗಡೆ ಎಲ್ಲ ಮಾಡೋದಕ್ಕಾಗಲ್ಲ, ಆಟಗಳಾಡಬೇಡಿ, ಇಳೀರಿ ಕೆಳಗಡೆ.
ಇಲ್ಲಿ ಮಾಡ್ದಿ ಮಾಡ್ದಿ ನೋಡಿ, ಗಿಡ ಟಚ್ ಮಾಡಿದ್ರೆ.
ಇನ್ನು ಸೋಹನ್ ಸ್ಕೂಲಲ್ಲಿ ನಾಳೆ ಆ್ಯಕ್ಟಿವಿಟಿ ಹೇಳಿದ್ದಾರೆ, ಕ್ರಿಸ್ಮಸ್ ಟ್ರೀ ಡೆಕೋರೇಷನ್. ಸೊ ಹಾಗಾಗಿ ಅದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಕ್ರಿಸ್ಮಸ್ ಟ್ರೀ ಕೊಡಪ್ಪ,
ಕ್ರಿಸ್ಮಸ್ ಟ್ರೀ
ಚಿಕ್ಕದು.
ಟ್ರೀ ಚಿಕ್ಕದ.
ಹ್ಞೂ ಓಕೆನಾ ಸೋಹನ್? ಯಾವ್ದು ಬೇಕು? Which one you want?
This
Which one you want? ಅಷ್ಟು ದೊಡ್ಡ ತೊಗೊಂಬಂದಿದ್ರ ಕ್ಲಾಸ್ನಲ್ಲಿ? ಅದೇನು ಆ ಥರ ಇದೆ,
ಇದಕ್ಕಿಂತ ದೊಡ್ಡ
ಹ್ಮ್
ಆ ಥರ ಇದೆ, ಅದೇ ಥರ ಬರೋದಾ?
ಅಮ್ಮ, ಇದಕ್ಕಿಂತ ದೊಡ್ಡದಂತೆ.
ಆ ಥರ ಅಂದರೆ ಇದೇ ಬರೋದು ಟ್ರೀ ನೋಡಿ, ಅಲ್ಲಿ ಇದೆಯಲ್ಲ, ಅದು ಬಿಗ್ ಸೈಜ್, ಅದು ಸ್ವಲ್ಪ ಚಿಕ್ಕದು.
ಹಾಂ
ಮತ್ತೆ ಇದು ಇದು ಬಿಟ್ಟರೆ ಮತ್ತೆ ಇದು
ಹಾಂ, ಆ ಥರದಲ್ಲಿ ಚಿಕ್ಕದಿಲ್ವಾ?
ಯಾವುದಲ್ಲಿ?
ನೀವು ಆ ಥರ ಪಕ್ಕದ್ದು ಈ ಥರದಲ್ಲಿ ಚಿಕ್ಕದಿಲ್ವಾ?
ಹಾಂ, ಆಯ್ತಲ್ಲ. ಹಾಂ, ಎಲ್ಲ ಒಂದೇನಾಗ.
ಎಲ್ಲ ಒಂದೇನೇನಾ?
ಹಾಂ, ಇದ್ರಕ್ಕಿಂತ ಇದು ಡಿಫ್ರೆಂಟ್ ಆ್ಯಕ್ಚುಲಿ ಇದೇನೆ.
ಇಲ್ಲ, ಇದು ಡಿಫ್ರೆಂಟ್ ಆಗಿದೆ ಅದು ಸ್ವಲ್ಪ. ಹೌದಾ? ಮತ್ತೆ ಅದನ್ನ ಹಿಂಗೆ ಬೆಂಡ್ ಮಾಡ್ಬೋದಾ?
ಹ್ಞೂ, ಹೌದು.
ಎಷ್ಟಿದು?
ಯಾವ್ದು ಬೇಕಾ?
ಅಮ್ಮ
ಇದು ಮಿಡಲ್ ಒನ್.
ಇದು
ಹಾಂ
ಇದು ನೂರ ಎಂಬತ್ತು.
ಹೌದಾ?
ಹ್ಞೂ ಇದು ಇದು ಎಪ್ಪತ್ತೈದು.
ಅದಕ್ಕೆ ಇದು ಡೆಕೋರೇಷನ್ಗೆ ಬೇಕಾಗಿರೋಂಥ ಬಾಲ್ಸು, ಸ್ಟಾರು ಅದೆಲ್ಲ ಕೊಡಿ.
ಹಾಂ, ಸಿಗುತ್ತೆ, ಪೂರ್ತಿ ಪ್ಯಾಕೆಟ್ ಸಿಗುತ್ತೆ.
ಹಾಂ,
ಏನೇನು ಬೇಕಾಯ್ತು?
ಅಂದರೆ ಇನ್ಕ್ಲೂಡಿಂಗ್ ಅದೂನುನಾ ಅಥವಾ ಅದು ಸಪ್ರೇಟಾ?
ಎಲ್ಲ ಸೆಪ್ರೇಟ್, ಜೊತೆಗೆ ಯಾವುದಿಲ್ಲ.
ಹೌದಾ? ಹಾಂ ಸರಿ ಕೊಡಿ.
ನೋಡಿ, ಇದು ಬೇರೆ, ಅದು ಬೇರೆ.
ಹೌದಾ?
ಬಾಲ್ಸ್
ಅದು ಚಿಕ್ಕ ಚಿಕ್ಕದು ಕೊಡಿ, ಎಷ್ಟು ದೊಡ್ಡದು ಬೇಡ ಅಂತ ಚಿಕ್ಕದು ಕೊಡಿ.
देखो
ಇಲ್ಲಿ ಇಲ್ಲಿ ಹಾಕಿದ್ದೀರಲ್ಲ ಈ ಸೈಜ್ ಕೊಡಿ.
ಯಾವ ಸೈಜು
ಇಲ್ಲಿ ಹಾಕಿದ್ದೀರಿ ನೋಡು ಒಂದು.
हाँ मात्र गाड़ी
ಬೇಕಾದ್ರೆ ಬಾಲ ನಿಸಿ ಪಡಿ
ಹಾಂ, ಇದು ಟ್ರೀ,
हाँ हाँ नीचे कोई माल लकड़ी माल वही से
ಇದು ಟ್ರೀ ಚಿಕ್ಕದಲ್ವಾ?
ಲಾಲ್
हाँ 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 ए नहीं
ಹಾಂ, ದೊಡ್ಡದು ಸರಿ ಹೋಗಲ್ಲ ಅಂತ.
ओए
ಹಾಂ, ಅದು ಒಂದೇ ಕಲರಾ ಬೇರೆ ಬೇರೆ ಕಲರ್ಸ್?
ಬೇರೆ ಅಲ್ಲಿದ್ದು ನೋಡಿ,
ಇದೆ ಸಿಲ್ವರ್ ಐತೆ, ಗೋಲ್ಡನ್ ಐತೆ, ಮೂರು ಕಲರ್ ಐತೆ.
ಹಾಂ, ಎಲ್ಲ ಮಿಕ್ಸ್ದಿಲ್ವಾ?
ಹ್ಞೂ ಹ್ಞೂ
ಮಿಕ್ಸ್ ಬೇಕಾದ್ರೆ ಮಿಕ್ಸ್ ಮಾಡಿಕೊಡ್ತೀನಿ.
ಯಾವ್ದು ಕಲರ್ ಬೇಕು ಮಿಕ್ಸ್ ಮಾಡ್ಕೊಡ್ತೀರಾ?
ಹ್ಞೂ
ಹಾಂ, ಮಿಕ್ಸ್ ಮಾಡಿಕೊಡಿ.
ಹ್ಞೂ
ಹಾಂ, ಮೂರು ಕಲರು ಮಿಕ್ಸ್ ಮಾಡಿಕೊಡಿ.
एक कलर बारह गाड़ी
ಛತ್ರಿ ಯಾವ ನಿಮಗೆ ಈ ಥರದ್ದು ಗಲ್
ಅಮ್ಮ ಲೈಟ್ ಐತಲ್ವಾ?
ಅದಕ್ಕೆ ಲೈಟ್ ಬರಲ್ಲ, ಅದು ಹಂಗೆ ಶೈನಿಂಗ್ ಬಾಲ್ಸ್.
नहीं छः बारह गाड़ी दे छः से बारह गाड़ी
ಹಾಂ
शाइनिंग होती बारह गाड़ी
ಸ್ಟಾರ್ಸು, ಹಾಂ ಸ್ಟಾರ್
ಸರಿ,
ಸಾಕು
हाँ शाइनिंग होती गाड़ी
ಇದೆ.
ಆತಡು.
ಏ ಸರಿ ತಗ್ಗಿ
हाँ एक गाड़ी
ಗೋಲ್ಡನ್ ಗಾಲು.
ಗೋಲ್ಡನ್ से गाड़ी में ना करो।
ಇನ್ನು ಮನೆಗೆ ಬಂದ ತಕ್ಷಣವೇ ಶುರು ಮಾಡ್ಕೊಂಡ್ಬಿಟ್ರು ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ. ಸ್ಕೂಲಲ್ಲಿ ನಾಳೆ ಹೇಗಿದ್ರು ಮಾಡಬೇಕಲ್ಲ, ಒಂದ್ಸಲ ಪ್ರಾಕ್ಟೀಸ್ ಮಾಡ್ತೀನಿ, ಒಂದ್ಸಲ ಡೆಕೋರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡೆಕೋರೇಟ್ ಮಾಡೋದಕ್ಕೆ ಶುರು ಮಾಡಿದ್ರು.
ಹಿಂಗೆ ಹಾಕೋತಾರೆ.
ಮಕ್ಕಳಿಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ತುಂಬಾ ಖುಷಿ ಕೊಡುತ್ತೆ. ಈ ಬಾಲ್ಸು, ಸ್ಟಾರು, ಇದಕ್ಕೇನೇನು ಡೆಕೋರೇಟಿವ್ ಐಟಮ್ ಬರುತ್ತೆ ಅದೆಲ್ಲ ಸಿಂಗಲ್ ಕಲರಲ್ಲೂ ಬರುತ್ತೆ. ಸಿಂಗಲ್ ಕಲರಲ್ಲೂ ಕೂಡ ಡೆಕೋರೇಟ್ ಮಾಡ್ಬೋದು. ನಾನು ಎಲ್ಲ ಕಲರ್ಫುಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸಲ್ಲಿ ತೊಗೊಂಡೆ. ಎಲ್ಲದೂ ಅಷ್ಟೇ, ಸ್ಟಾರು ಕೂಡ ನೋಡಿ ಒಂದೊಂದು ಒಂದೊಂದು ಕಲರ್ ಇದೆ. ಸೊ ಆ ಥರ ತೊಗೊಂಡೆ ನಾನು. ಇವತ್ತಿನ ಸಂಡೇ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share and subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.